ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ, ನಿಂತ ನೋಡು ಯಜಮಾನ.
ಇರುವಂಥವ್ರು. ಸೊ ಈ ಊರಿನಲ್ಲಿ ಅತ್ಯಂತ ಒಳ್ಳೆಯ ಪೊಸಿಷನಲ್ಲಿದ್ದಾರೆ ಈಗ. ಸೊ ಅವರು ನಮಗೆ ಗುರುವಂದನೆಯನ್ನು ಬಹಳ ಅಚ್ಚುಕಟ್ಟಾಗಿ, ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ಮಕ್ಕಳಿಗೂ ಕೂಡ ಮಾದರಿ ಆಗುತ್ತೆ. ಮುಂದೆ ನಮ್ಮ ಈಗ ಓದ್ತಾ ಇರುವಂಥ ಮಕ್ಕಳು ಕೂಡ ಇದನ್ನು ನೋಡಿ ಒಂದು ಒಳ್ಳೆಯತನವನ್ನು ಕಲ್ತ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮಗೆ ಈ ರೀತಿಯಾಗಿ ಒಂದು ವಂದನೆಯನ್ನು ಸಲ್ಲಿಸಿರೋದು ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಸೊ ಅವ್ರ ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಇವತ್ತು ದಿವಸ ಈ ಕಾರ್ಯಕ್ರಮ ನಮ್ಮೆಲ್ಲ ಶಿಕ್ಷಕರಿಗೂ ಮಕ್ಕಳಿಗೂ ಭಾಳ ಆನಂದವನ್ನು ತಂದಿರತಕ್ಕಂಥದ್ದು. ನಮ್ಮ ಚಿನ್ನಿಯವರು ಭಾಳ ಸಹೃದಯವಂತರು. ಮಕ್ಕಳಿಗೆ ಪ್ರತಿ ವರ್ಷ ಊಟ ಕೊಡಿಸ್ತಕ್ಕಂಥದ್ದು. ಆದರೆ ಗುರುವಂದನಾ ಕಾರ್ಯಕ್ರಮ ತಕ್ಕಂಥದ್ದು ತಾಲೂಕು ಲೆವೆಲ್ ಮಾಡ್ತಾ ಇದ್ದಿದ್ದು. ಆದರೆ ಶಾಲಾ ಮಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು ನನ್ನ ಇತಿಹಾಸದಲ್ಲಿ, ನಾನು ಮೇಷ್ಟ್ರ 38 ವರ್ಷ ಆಯಿತು, ನಾನು ಇತಿಹಾಸದಲ್ಲಿ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮ ಚಿನ್ನಿಯವರಿಂದ. ಅವ್ರ ರಾಜ್ಯಾಧ್ಯಕ್ಷರು, ಹಲವಾರು ರಾಷ್ಟ್ರಗಳಲ್ಲಿ ಭಾರತ ದೇಶದ ಸಂಸ್ಕೃತಿಯನ್ನು ಬೆಳೆಸ್ತಾ ಇರ್ತಕ್ಕಂಥ ಏಕೈಕ ನಾಯಕರು. ಅವರಿಗೆ ನಾವು ಯಾವಾಗಲೂ ಸಮೇತ ನಾನೇನು ಹೇಳಿದ್ರು ಯಾವತ್ತೂ ಏನು ಇಲ್ಲ ಅಂದಿಲ್ಲ. ರಾತ್ರಿ ಕರೆ ಮಾಡಿ ಸಾರ್ ಅಂದರು, ಓಕೆ ಮಾಡಿ, ದಯಮಾಡಿ ಮಾಡಿ, ಒಳ್ಳೆಯದಾಗುತ್ತೆ ಅಂತ ಹೇಳಿದೆ. ಅವರಿಗೆ ನಾವು ಶಾಲಾ ಎಲ್ಲ
ನಮಸ್ಕಾರ. ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿ ಚಿನ್ನಿ. ಇವತ್ತು ನಾವು ಓದಿರ್ತಕ್ಕಂಥ ಒಂದು ಹುಡಿ ಶಾಲೆಯಲ್ಲಿ ನಾವು ಕಡಿಮೆ ವಿದ್ಯಾಭ್ಯಾಸ ಮಾಡಿದರೂ ನನಗೆ ಸುಮಾರು ಡಿಗ್ರಿ ಮಾಡಿರ್ತಕ್ಕಂಥ ಒಂದು ಆ ಮಟ್ಟಕ್ಕೆ ಪಾಠವನ್ನು ಹೇಳಿ ನನಗೆ ವಿದ್ಯಾಭ್ಯಾಸ ಕೊಟ್ಟು ದೊಡ್ಡ ಮಟ್ಟದಲ್ಲಿ ನಾನು ಒಳ್ಳೆಯ ವಿಚಾರವಂತನಾಗಿ, ಒಂದು ಪ್ರಜ್ಞಾವಂತನಾಗಿ, ಒಳ್ಳೆ ಏನು ಮೆಮೊರಿ ಅಂತ ಏನಂತಾರೆ ಆ ರೀತಿಯಲ್ಲಿ ನನ್ನನ್ನು ಬಹಳ ಚೆನ್ನಾಗಿ ವಿದ್ಯಾಭ್ಯಾಸ ಕೊಟ್ಟಂಥ ಒಂದು ಶಾಲೆ ಇವತ್ತು. ಕೇವಲ ನಾನು 7ನೇ ತರಗತಿ ವಿದ್ಯಾಭ್ಯಾಸ ಮಾಡಿದೆ ಇವತ್ತು ಇಲ್ಲಿ. ಆದರೆ ಡಬಲ್ ಡಿಗ್ರಿಗಿಂತ ಹೆಚ್ಚು ನನಗೆ ಪ್ರಜ್ಞಾವಂತನಾಗಿ ನಾನು ಬದಲಾವಣೆ ಆಗಿದ್ದೀನಿ. ಆ ರೀತಿಯಲ್ಲಿ ನನಗೆ ಈ ಒಂದು ಹುಡಿ ಶಾಲೆ ಮಾದರಿಯಾಗಿದೆ ನನಗೆ. ಯಾಕೆಂದರೆ ಇಲ್ಲಿ ಓದಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಒಳ್ಳೊಳ್ಳೆ ಪೊಸಿಷನ್ನಲ್ಲಿದ್ದಾರೆ, ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗಿದ್ದಾರೆ, ಒಳ್ಳೆ IAS officers ಸರ್ಕಾರದ ಹುದ್ದೆಯಲ್ಲಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಮತ್ತು ಒಳ್ಳೊಳ್ಳೆ ಸ್ಥಾನಗಳಲ್ಲಿ ವಿದೇಶಗಳಿಗೂ ಹೋಗಿದ್ದಾರೆ. ಇಲ್ಲಿ ಹೂಡಿ ಶಾಲೆ ಅಂದರೆ 200 ವರ್ಷಗಳ ಇತಿಹಾಸ ಇದೆ. ಆ ಒಂದು ಶಾಲೆಯಲ್ಲಿ ಓದಿರ್ತಕ್ಕಂಥ ನಾನು ಇವತ್ತು ಒಂದು ಪ್ರತಿ ವರ್ಷ ನಾವು ಸರಸ್ವತಿ ಪೂಜೆಗೆ ಊಟದ ವ್ಯವಸ್ಥೆ ಮಾಡ್ತೀವಿ. ನಾನು ಇರೋವರೆಗೂ ನಮ್ಮ ಹೂಡಿ ಶಾಲೆಗೆ ಸರಸ್ವತಿ ಪೂಜೆಗೆ ಊಟದ ವ್ಯವಸ್ಥೆ ನಾವು ಮಾಡ್ತೀವಿ ನಾವು ಅಂಥೇಳಿ ನಾನು ಹೋದರೂ ನಮ್ಮ ಮಕ್ಕಳು ಸಹ ಇದನ್ನು ಕಾರ್ಯಕ್ರಮ ನಮ್ಮ ಮುಂದುವರಿಸ್ಕೊಂಡು ಹೋಗ್ತಾರೆ. ಜೊತೆಗೆ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಹಲವಾರು ಯೋಜನೆಗಳನ್ನು ಈ ಶಾಲೆಗಾಗಿ ನಾವು ಕೊಡುಗೆ ಕೊಟ್ಟಿದ್ದೀವಿ, ಇನ್ನೂ ಕೊಡ್ತೀವಿ ಕೂಡ. ಯಾಕೆಂದರೆ ನಾವು ಎಲ್ಲಿಂದ ಬಂದಿದ್ದೀವಿ ಮೂಲ, ಅಲ್ಲಿ ನಾವು ಸರಿಯಾಗಿ ನಾವು ತಿಳ್ಕೊಂಡಿಲ್ಲ ಅಂದರೆ, ಅದಕ್ಕೆ ಕೃತಜ್ಞತೆ ಕೊಟ್ಟಿಲ್ಲ ಅಂದರೆ ಆ ದೇವರು ನನ್ನ ಮೆಚ್ಚಲ್ಲ ನಮಗೆ. ಆ ಒಂದು ಕಾರಣದಿಂದ ಇವತ್ತು ನಮ್ಮ ಶಿಕ್ಷಕರಿಗೆ ಏನು ಗುರುವಂದನಾ ಕಾರ್ಯಕ್ರಮವನ್ನು ಭಾರತೀಯರ ಸೇವಾ ಸಮಿತಿ ಹಾಗೂ ಭೀಮಸೇನ ನನ್ನ ಸಹೋದರ ಶ್ರೀಕಾಂತ್ ರಾವಣ್ಣ ಅವರು ಇವರೆಲ್ಲರೂ ಸೇರಿ ಇವತ್ತು ಗುರುವಂದನಾ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದೀವಿ. ನಮ್ಮ ಶಾಲೆಯ ಮೇಡಮ್ ಅವ್ರಿಗೆ ಏನು ಶಿಕ್ಷಕಿಯರು ಇದ್ದಾರೆ ಅವರಿಗೆ ಮಡಿಲು ತುಂಬುವಂಥ ಕೆಲಸ, ಅಣ್ಣ ತಮ್ಮಂದರಾಗಿ ಒಂದು ಅರ್ಶಿನ ಕುಂಕುಮ ಕೊಡೋದ್ರ ಮೂಲಕ ಒಂದು ಮಡಿಲು ತುಂಬುವಂಥ ಕೆಲಸನೂ ಸಹ ಇವತ್ತು ಮಾಡಿದ್ದೀವಿ. ಅವರು ಇನ್ನೂ ಆರೋಗ್ಯ ಭಾಗ್ಯ ದೇವರು ಅವ್ರ ಮಕ್ಕಳಿಗೆ ಕೊಡಿಸಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಮತ್ತು ಶಿಕ್ಷಕರಾದ ನಮ್ಮ ಸಾಹೇಬರು ಮುನಿಕೃಷ್ಣಪ್ಪನವರು, ನಮ್ಮ ವೆಂಕಟಪ್ಪಣ್ಣವರು ಮತ್ತು ನಮ್ಮ ಟೀಚರ್ಸ್ ಎಲ್ಲ ತುಂಬ ಗೌರವದಿಂದ ನಡ್ಕೊತಾರೆ. ಶಾಲೆ ಮಕ್ಕಳಲ್ಲಿ ಬಹಳ ವಿಶೇಷವಾಗಿ ಪ್ರೀತಿಯಿಂದ ವಿದ್ಯಾಭ್ಯಾಸ ಮಾಡುವಂಥ ಶಿಕ್ಷಕರು ನಮ್ಮ ಮೂಡಿಗೆ ಬಂದಿರೋದು ನಮ್ಮೆಲ್ಲರ ಪುಣ್ಯ. ಇವ್ರಿಗೆ ಇನ್ನೂ ಆರೋಗ್ಯ ಭಾಗ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಅವರ ಸೇವೆ ಮಾಡೋದಕ್ಕೆ ನಮಗೆ ದೇವರು ಶಕ್ತಿ ಆರೋಗ್ಯ ಭಾಗ್ಯ ಕೊಡಲಿ. ಅವ್ರ ಜೊತೆ ಸೇವೆ ಮಾಡೋದಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ ಅಂತೇಳಿ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಮಕ್ಕಳಿಗೂ, ಎಲ್ಲ ನನ್ನ ಮಿತ್ರರಿಗೂ, ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಹೃದಯಪೂರ್ವಕ ಅಭಿನಂದನೆ.